ಸ್ಟಾರ್ಟ್.
ನಮಸ್ತೆ, ದೀಪಕ್ ಅಂತ ಅಂದ್ಬಿಟ್ಟು. 19ನೇ ತಾರೀಕು, ದಿನಾಂಕ 19ನೇ ತಾರೀಕು ಜುಲೈ, ಅಂದರೆ ನಿನ್ನೆ ಸಂಜೆ 6, 6:30 ಗಂಟೆಯಲ್ಲಿ ಕೆಲವು ಆಟೋ ಚಾಲಕರು RTOದವರ ಮುಖಾಂತರ ಗಾಡಿಗಳನ್ನ RTO ಕೊಟ್ಟಿರ್ತಾರೆ. ಹಂಗು ಹಿಂಗು ನಿನ್ನೆ RTO visit ಮಾಡಿ ಇಲ್ಲಿ ಕನ್ಸರ್ನ್ ಪರ್ಸನ್ಸ್ ದೇವಿಕಾ ಮೇಡಮ್ ಮತ್ತೆ ಸಹೋದ್ಯೋಗಿಗಳಾದ ಇನ್ಸ್ಪೆಕ್ಟರ್ಗಳ ಜೊತೆ ಮಾತಾಡಿ, ಕೆಲವು ನಮ್ಮ ಡಾಕ್ಯುಮೆಂಟ್ಸ್ಗಳನ್ನೆಲ್ಲ ತೋರಿಸಿ, ಹೈಕೋರ್ಟ್ ಆದೇಶದ ಮೇರೆಗೆ ಅವರು ಹೈಕೋರ್ಟ್ ಒಂದು ಆದೇಶಕ್ಕೆ ಒಂದು ಮಣಿದು ಒಂದು ಬೆಲೆ ಕೊಟ್ಟು ಹಿಡ್ದಿದ್ದಂತ ಗಾಡಿಗಳನ್ನ ಏನೂ ಪೆನಾಲ್ಟಿ ಚಾರ್ಜ್ ಮಾಡ್ದಲೇನೆ, ಪೆನಾಲ್ಟಿ ಹಾಕ್ದಲೇನೆ ಇವತ್ತು ಸುಮಾರು ಒಂದು 8ರಿಂದ 9 ಗಾಡಿಗಳನ್ನ ಹಿಡ್ದಿದ್ರು. ಅಷ್ಟು ಗಾಡಿಗಳನ್ನ ರಿಲೀಸ್ ಮಾಡಿ ಕೊಟ್ಟಿದ್ದಾರೆ. ಸೊ KA 09 RTO ಅಧಿಕಾರಿಗಳಿಗೆ, ಇನ್ಸ್ಪೆಕ್ಟರ್ಗಳಾಗ್ಲಿ ಅಧಿಕಾರಿಗಳಿಗೆ, ಅವ್ರಿಗೆ ನನ್ನ ಕಡೆಯಿಂದ ಒಂದು ಧನ್ಯವಾದ ತಿಳಿಸ್ಕೊಡ್ತೀನಿ. ಹಾಗೆ ಹುಡುಗರುಗಳು ಕೂಡ ಖುಷಿಯಾಗಿದ್ದಾರೆ ಗಾಡಿಗಳನ್ನ ಬಿಡಿಸ್ಕೊಟ್ಟಿರೋದಕ್ಕೆ. ಮತ್ತೆ RTOದವರು ಅಕ್ನಾಲೇಜ್ ಮಾಡಿದ್ದಾರೆ. ಅಕ್ನಾಲೇಜ್ಮೆಂಟ್ ಕಾಪಿ ಎಲ್ಲಿದೆ? ಅಕ್ನಾಲೇಜ್ಮೆಂಟ್ ಕಾಪಿ ಕೊಟ್ಟಿದ್ದಾರೆ. ಯಾವುದೇ ತರದ್ದು ಗಾಡಿಗಳನ್ನ ಹಿಡಿಯೋದಿಲ್ಲ ನಮ್ಮ ಕಡೆಯಿಂದ ಅಂತ ಅಂದ್ಬಿಟ್ಟು ಒಂದು ಪ್ರಾಮಿಸ್ ಮಾಡಿದ್ದಾರೆ. ಸೊ ಯಾವುದೇ ತರದ್ದು ಪ್ಯಾನಿಕ್ ಆಗೋ ಅವಶ್ಯಕತೆ ಇಲ್ಲ. ಇದ್ರ ಜೊತೆಗೆ ನಾನು ಆಟೋದವ್ರಿಗೆ ಏನಂತ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ದಯವಿಟ್ಟು ಒಂದು ಕೋರ್ಟ್ ಆದೇಶ ಬರೋವರೆಗೂ ಎಲ್ಲರೂ ತಾಳ್ಮೆಯಿಂದ ಇರೋದಕ್ಕೆ ನಾನು ಈ ಮೂಲಕ ಕೋರಿಕೊಳ್ತೇನೆ. ಅಂದ್ರೆ ತುಂಬಾ ರಿಕ್ವೆಸ್ಟ್ ಮಾಡ್ಕೊಂತಾ ಇದ್ದೀನಿ. ದಯವಿಟ್ಟು ಯಾರು ಸಬರ್ ಬಸ್ ಸ್ಟ್ಯಾಂಡ್ ಅಲ್ಲಾಗ್ಲಿ ಅಥವಾ ರೈಲ್ವೆ ಸ್ಟೇಷನ್ ಅಲ್ಲಾಗ್ಲಿ ಅಥವಾ ಎಲ್ಲೂ ಡಿಸ್ಟರ್ಬ್ ಮಾಡಕ್ ಹೋಗ್ಬೇಡಿ. ಕೋರ್ಟ್ ಆದೇಶ ಬಂದ ಮೇಲೆ ಅವ್ರು ಬ್ಯಾನ್ ಮಾಡಿದ್ರೆ ಡೆಫಿನೆಟ್ಲಿ ನಾನೇ ಬ್ಯಾನ್ ಮಾಡಿಸ್ತೀನಿ. ಇಲ್ಲ ಮುಂದುವರ್ಸಿ ಅಂದ್ರೆ ಮುಂದುವರಿಸ್ತೀವಿ. ಇದೊಂದು ನಾನು ಹೇಳಕ್ ಇಷ್ಟಪಡ್ತೀನಿ. ಧನ್ಯವಾದಗಳು.